1 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೂ ಬಂಡವಾಳ ಹಾಕೊಂಡು ಒಂದು ಉದ್ಯಮ ನಡೆಸ್ತಾ ಇರುವಂತಹ ನನ್ನ ಸ್ನೇಹಿತರುಗಳು ಮಾಡುವಂಥ ತಪ್ಪುಗಳು ಯಾವ ರೀತಿ ತಪ್ಪಿಸೋದು ಈ ರೀಲಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು, ಗ್ರಾಹಕರು ಬಂದು ನಿಮ್ಮ ಹತ್ರ ಸರ್ವಿಸ್ ತಗೊಂಡ್ಮೇಲೆ ಅವ್ರನ್ನ ಅಲ್ಲೇನೆ ಬಿಟ್ಬಿಡೋದು. ಉದಾಹರಣೆಗೆ ನಮ್ಮ ಕ್ಯಾಬ್ ಅಂತ ತಗೊಂಡ್ರೆ, ಇಲ್ಲಿ ಬಂದಂಥ ಒಬ್ಬರು ಕಸ್ಟಮರ್ನ ಸರ್ವಿಸ್ ಕೊಟ್ಟಾದ್ಮೇಲೆ ಅವ್ರ ಹತ್ರ ಹಣನ ಕಲೆಕ್ಟ್ ಮಾಡಿಕೊಂಡು ಅವ್ರನ್ನ ಕಳಿಸ್ಬಿಡೋದಲ್ಲ. ನೆಕ್ಸ್ಟ್ ಅವ್ರಿಗೆ ಮುಂದೆ ನಿಮ್ಗೇನಾದರೂ ನಮ್ಮ ಸರ್ವಿಸ್ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಡಬೇಕು. ಇದು ಪ್ರತಿ ಗ್ರಾಹಕರ ಕೊನೆಯಲ್ಲಿ ಮಾಡ್ತಾ ಇದ್ದ. ಸೊ ಇದು ಕೂಡ ಒಂದು ಮಿಸ್ಟೇಕ್. ಎರಡನೇದು ಬಂದು, ನಿಮ್ಮ ಬ್ರ್ಯಾಂಡ್ಗೆ ನಿಮ್ಮ ಫೇಸ್ ವ್ಯಾಲ್ಯೂ ತುಂಬ ಮುಖ್ಯ. ಇದರಿಂದ ಗ್ರಾಹಕರಿಗೆ ಒಂದು ಟ್ರಸ್ಟ್ ಬೆಳೆಯುತ್ತೆ. ಏನಪ್ಪ ಇದು ಫೇಸ್ ವ್ಯಾಲ್ಯೂ ಅಂತ ಹೇಳಿದ್ರೆ, ನೀವು ಯಾವುದೇ ಬಿಸ್ನೆಸ್ನ ಮಾಡ್ತಾ ಇದ್ರು ಓನರ್ ನೀವಾಗಿದ್ದರೆ ನಿಮ್ಮ ಒಂದು ಫೇಸ್ ವ್ಯಾಲ್ಯೂನ ಎಲ್ಲ ಕಡೆ ನಿಮ್ಮ ಬ್ರ್ಯಾಂಡಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡಿ. ತುಂಬ ಉದಾಹರಣೆಗಳು ನೋಡ್ಬೋದು. ದೊಡ್ಡ ದೊಡ್ಡ ಜ್ಯುವೆಲರಿ ಶಾಪ್ ಅವರೇನೆ ಅವ್ರ ಓನರ್ಗಳು ಬಂದು ಅಡ್ವರ್ಟೈಸ್ಮೆಂಟ್ನ ಕೊಡೋದನ್ನ ಟಿವಿನಲ್ಲಿ ನೀವು ನೋಡಿರ್ತೀರ. ಸೊ ಇದು ಅವರ ಒಂದು ಮುಖವನ್ನು ತೋರಿಸಿ ಅಥವಾ ನಿಮ್ಮ ಪ್ರಾಡಕ್ಟ್ನ ತೋರಿಸಿ ಮಾತಾಡೋದ್ರಿಂದ ಜನಗಳಿಗೆ ನಂಬಿಕೆ ಜಾಸ್ತಿ ಆಗುತ್ತೆ. ಮೂರನೇ ಪಾಯಿಂಟ್ ಬಂದು, ತುಂಬ ಜಾಸ್ತಿ ಎಳಿಬಾರ್ದು ವಿಚಾರನ, ಎಷ್ಟು ಬೇಕು ಅಷ್ಟು ಮಾತ್ರನೇ, ಸಿಂಪಲ್ ಆಗಿರಲಿ. ನೀವು ಯಾವುದೋ ಒಂದು ಸಮಸ್ಯೆಗೆ ಪರಿಹಾರನ ಕೊಡ್ತಾ ಇರ್ತೀರ, ಅದು ಅವ್ರಿಗೆ ಕನ್ಫ್ಯೂಸಿಂಗ್ ಆಗಿರಬಾರ್ದು, ತುಂಬ ಕ್ಲಿಯರ್ ಆಗಿರಬೇಕು. ಓಕೆ, ಈ ಮೂರು ವಿಚಾರಗಳನ್ನ ಸರಿ ಮಾಡ್ಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಇನ್ನೂ ಡೀಟೇಲ್ ಆಗಿ ಈ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ರೀಲ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ. ನಮಸ್ಕಾರ.